ನೀನ್ ಇಷ್ಟ ಬಂದಂಗಿರಕ್ಕೆ, ನಿನ್ ಇಷ್ಟ ಬಂದಂಗ ಆಡ್ಕೊಂಡಿರಕ್ಕೆ ಇದೆ ನಿಮ್ಮ ಅಪ್ಪನ ಮನೆ ಅಲ್ಲ.
ಆ ನೀನು ಅಷ್ಟೇ, ನಿನ್ನಿಷ್ಟ ಬಂದಂಗ ಆಡೋದಿಕ್ಕೆ, ನಿನ್ನಿಷ್ಟ ಬಂದಂಗಿರೋದಕ್ಕೆ ಇದೆ ನಿಮ್ಮ ಅಪ್ಪನ ಮನೆ ಅಲ್ಲ.
ಹಾ, ಇನ್ಯಾರ್ದು?
ಆ ಬಾಡ್ಗೆ ಮನೆ.
ತಂಗಿ, ಫ್ಯಾನ್ ಹತ್ತೊಂಜರ.
ಅತ್ತಿ, ಲೈಟ್ ಹೋಗ್ಯಾವ್ರಿ.
ಎಲ್ಲಿ ಹೋಗ್ಯಾವ?
ಲೈಟ್ ಹೋಗ್ಯಾವ್ರಿ.
ಎಲ್ಲಿ ಹೋಗ್ಯಾವ ಕೇಳಕತ್ತೀನಿ ನಾನು.
ನನ್ ತವ್ರ ಮನಿಗಿ.
ಅಂದ್ರ ಈಗ ಬರ್ಲ ಕಾಣಿಸು, ಹೋಳಿ ಹುಣ್ಣಿಮೆ ಬರತಕ್ಕ.
ಎಂತ ಕಿಸ್ಬೈಗಳಿಗಾರ ಕಟ್ಟದ ಯವ್ವ ನಮ್ಮಪ್ಪ.
ಊರಾಗಿಲ್ಲಾರ ಕಿಸ್ಬೈ, ಕರೆಂಟ್ ಹೋಗ್ಯಾವನು, ಲೈಟ್ ಇಲ್ಲೇ ಅವ.
ಆ.
ದೊಡ್ಡ ಸಾಲಿ ಕಲ್ತಾಳತ್ತ, ಜಿಗಿದಾಡ್ತಾಳ ಮುಂದ.
ನಿನ್ ಮದ್ವೆ ಆಗೋ ಬದಲು ಬ್ರಹ್ಮಚಾರಿ ಆಗಿದ್ರೆ ಚೆನ್ನಾಗಿರ್ತಿತ್ತು.
ನಾನು ಅಷ್ಟೇ, ನಮ್ಮ ಅಮ್ಮನ್ ಮಾತ್ ಕೇಳಿದ್ರೆ ಚೆನ್ನಾಗಿರ್ತಿತ್ತು.
ಏನಂತಿದ್ದು ನಿಮ್ಮಮ್ಮ?
ಈ ಹುಡ್ಗನ್ ಜೊತೆ ಮದ್ವೆ ಆಗ್ಬೇಡ ಅಂತ ಹೇಳ್ತಿದ್ಲು.
ಅಯ್ಯೋ, ಅತ್ತೆ ಅಷ್ಟು ಒಳ್ಳೆಯವರ? ಪಾಪ, ಯಾವತ್ತೂ ಅವ್ರನ್ನ ದ್ವೇಷಿಸ್ತಾ ಬಂದೆ. ಅತ್ತೆ, ನನ್ನ ಬಚಾವ್ ಮಾಡ್ತಾ ಇದ್ರ. I am sorry ಅತ್ತೆ, I am so sorry.
ಯಾಕೋ ಮಾವ, ಕುಡ್ದು ಬಂದ ನಮ್ಮ ಅಕ್ಕಗ್ ಬಡುತ್ತೆ ಅಂತ?
ಹೌದು.
ಏನ್ ಹೌದ?
ಕುಡಿಲಾರ್ದ ಬಡ್ಯಾಕ ನಂಗ್ ಧೈರ್ಯ ಸಾಲುದಿಲ್ಲಪ್ಪ. ಹಂಗ ಹೆಂಗ್ ಬಡಿತಿ? ರಾಕ್ಷಸ ಇದ್ದಂಗ ಅದಾಳಕಿ, ಕುಡ್ದ್ರ ಧೈರ್ಯ ಬರುತ್ತ ನಂಗ.
ತರಕಾರಿ ತರೋಷ್ಟೊತ್ತಿಗೆ ಸಾಕಾಗೋಯ್ತು.
ಇದೇನೇ ಇಷ್ಟೇ ಎಷ್ಟು ತರಕಾರಿ ತಂದಿದ್ಯಾ?
ಆ, ಇಷ್ಟಕ್ಕೆ 300 ರೂಪಾಯಿ ಆಯ್ತು.
ಆಗಿನ ಕಾಲದಲ್ಲಿ ನಮ್ಮ ಅಪ್ಪ 10 ರೂಪಾಯಿ ತಗೊಂಡೋಗಿ ಬ್ಯಾಗ್ ತುಂಬ ತರಕಾರಿ ತುಂಬ್ಕೊಂಬತ್ತಿದ್ರು.
ಏ, ಅವೆಲ್ಲ ಈಗ ಆಗಲ್ಲ ಬಿಡ್ರಿ.
ಯಾಕೆ?
ಎಲ್ಲ ಕಡೆ CC camera ಹಾಕಿರ್ತಾರೆ.
ಈ ವರ್ಷ ಮುಗಿತೈತೆ, ಹೊಸ ವರ್ಷ ಶುರುವಾಯ್ತೈತೆ ಅಂತನಾ? ಯಾವ ಹೊಸ ವರ್ಷ ಬಂದ್ರು ಏನೇನು ಚೇಂಜ್ ಆಗಕ್ಕಿಲ್ಲ ಬಿಡಿ. ಒಂದಷ್ಟು ವರ್ಷದಿಂದ ಈ ಕಂಪ್ನಿಗೆ ಜಾಯಿನ್ ಆದ್ನ, ಒಂದ್ 2 ವರ್ಷ ಆದ್ಮೇಲೆ ಅಮ್ಮ ಅನ್ನೋ ಪ್ರಮೋಷನ್ ಸಿಕ್ತಾ, ಆಮೇಲೆ ಹಂಗೆ ಚಿಕ್ಕಮ್ಮ, ದೊಡ್ಡಮ್ಮ, ಅತ್ತೆ ಅಂತ ಪ್ರಮೋಷನ್ ಮೇಲೆ ಪ್ರಮೋಷನ್ ಬರ್ತಾನೇ ಇದಾವೆ. ಬಟ್ ನೋ ಯೂಸು, ಪೊಸಿಷನ್ ಮಾತ್ರ ಅಡ್ಗೆ ಮನೆ ಬಿಟ್ಟು ಅಲ್ಲಾಡ್ತಾ ಇಲ್ಲ. ಇನ್ನು ಬಾಕಿ ಇರೋದೊಂದೇ ಫೈನಲ್ ಪ್ರಮೋಷನ್ನು, ಅದೇಯ ಅಜ್ಜಿ ಅನ್ನೋದು.
ನಮ್ಮತ್ತಿ ನನಗ ನಾಲ್ಕು ಮಾತಾಡಿದ್ರ ನಮ್ಮತ್ತಿ ಮಗಗ ನಾ ಎಂಟು ಮಾತಾಡಿ ತೋರಿಸ್ತೀನಿ. ಹೌದ್ರಿ, ನಾವ್ಯಾಕೆ ಅನ್ಸ್ಕೊಳ್ನು? ಅಲ್ಲೇ ಲೆಕ್ಕ ಚುಕ್ತ ಹಿಸಾಬ್ ಬರಾಬರ್ ಹೋನಾ ಚಾಹಿಯೆ.
My dear ಅಕ್ಕ ತಂಗೀಸ್, ನೀವು ಹಿಂಗ ಟ್ರೈ ಮಾಡಿ ನೋಡಿ.
ಯಾವ ಇವೆಲ್ಲ?
ಬರೀ ಇಂಥದೆಯ.